ನಮಸ್ತೆ ಸರ್.
ನಮಸ್ತೆ.
ಹಾಂ, ನಮಸ್ತೆ.
ಸರ್, ಎಲ್ಲಿಂದ ಬಂದಿರೋದು?
ಇದು ನಾವು ಬೆಂಗಳೂರಿಂದ ಅಂಜನಾಪುರದಿಂದ ಬಂದಿದ್ದೀವಿ. ನನ್ನ ಹೆಸರು ರಾಜೇಶ್ವರ್.
ಕನಕಪುರ.
ಓಕೆ.
ಫಸ್ಟು ಮಂತ್ರಾಲಯಕ್ಕೆ ಹೋಗ್ತಾ ಇದ್ವಿ ನಾವು, ಎವ್ರಿ ಮಂತ್ ಹೋಗ್ತಾ ಇದ್ವಿ. ಈಗ ಒಂದು ಲಾಸ್ಟ್ ಇಯರಿಂದ ಒಂದು ಒಂಬತ್ತು ತಿಂಗಳು ಹೋದ್ವಿ. ಆಮೇಲೆ ರಾಯರೇ ನಮ್ಗೆ ಇಲ್ಲಿ ದಾರಿ ತೋರಿಸಿದ್ರು, ನಿಮ್ದು ಏನಿದೆ ಕರ್ಮಫಲ ಇಲ್ಲೇ ನಿಮ್ದು ಏನೇನಿದೆ ಎಲ್ಲ ನಾನು ದಾರಿ ತೋರಿಸಿದ್ರು.
ಅಷ್ಟು ದೂರ ಬರೋದು ಬೇಡ, ಇಲ್ಲೇ ನಾನಿದ್ದೀನಿ ಅಂತೇಳಿ
ನಮ್ಗೆ ಇಲ್ಲಿ ಬಂದಮೇಲೆ ತುಂಬ ಮೂರನೇ ವಾರಕ್ಕೆ ಒಳ್ಳೆ ರಿಸಲ್ಟ್ ಸಿಕ್ತು.
ಒಳ್ಳೆ ರಿಸಲ್ಟ್ ಸಿಕ್ತು. ತುಂಬ ಭಕ್ತಿಯಿಂದ ನಡ್ಕೊಂಡು ನಾವು, ಅದಕ್ಕೆ ಒಂದು ಪ್ರತಿಫಲ ಸಿಕ್ಕಿದೆ ಅಂತ ತುಂಬ ಖುಷಿ ಆಗ್ತಾಯಿದೆ.
ಹ್ಞೂ ಸರ್, ಇಲ್ಲಿ ಓಕೆ
ಇಪ್ಪತ್ತೊಂದು ವಾರ ಮಾಡಿದ್ವಿ, ಅದು ಮಧ್ಯದಲ್ಲಿ ಯಾವುದೇ ಅಡೆತಡೆ ಏನೂ ಆಗಿಲ್ಲ, ತುಂಬ
ಅಡೆತಡೆ ಏನೂ ಬಂದಿಲ್ಲ,
ಓಕೆ.
ಚೆನ್ನಾಗಾಯಿತು.
ರಾಯರಿದ್ದಾರೆ ನಿಜವಾಗ್ಲೂ.
ರಾಯರಿದ್ದಾರೆ ಅಂತ.
ನೀವು ಸೇವೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ ಮೂರನೇ ವಾರಕ್ಕೆ ನಿಮಗೆ ಪ್ರತಿಫಲ ಸಿಕ್ಕಿದೆ
ಹೌದು ಹೌದು,
ಮೂರನೇ ವಾರದಿಂದ
ಅಂದ್ಕೊಂಡಿದ್ದಾಗಿದೆ.
ಐದನೇ ಐದನೇ ವಾರದೊಳಗೆ ಎಲ್ಲ almost fifty percent ಎಲ್ಲ ಸೆಟ್ ಆಯಿತು, ಎಲ್ಲ ಆಯಿತು.
ಎಫೆಕ್ಟ್ ಗೊತ್ತಾಯಿತು. Almost step by step ನಮಗೆಲ್ಲ ಒಳ್ಳೆ ಆಯಿತು, ಒಳ್ಳೆ ರಿಸಲ್ಟ್ ಸಿಕ್ಕಿದೆ.
ಒಳ್ಳೆಯ ರಿಸಲ್ಟೇ ಬಂದಿದೆ ಮಾತ್ರ.
ಓಕೆ.
ನಾವು ಅಷ್ಟೇ,
ತುಂಬ ಚೆನ್ನಾಗಿ ಶಕ್ತಿ ಇದೆ ರಾಯರದು.
ತುಂಬ ಶಕ್ತಿ ಇದೆ ಇಲ್ಲಿ, ತುಂಬ ಪವರ್ಫುಲ್ಲು ಅಂತ ನಾನು ಒಂದು ಸಜೆಸ್ಟ್ ಮಾಡಿದೆ.
ಏನು ಅಂದ್ಕೊಂಡ್ರೂ ಆಗತ್ತೆ ಅನ್ನೋದು ಭಕ್ತಿಯಿಂದ ಮಾಡಿದ್ರೆ
ಏನೇ ಅಂದ್ಕೊಂಡ್ರು ಭಕ್ತಿಯಿಂದ ಅದು ಮಾಡೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ ಅಂಥೇಳಿ ನನಗೇ ಗೊತ್ತಾಗಿದೆ, ಪರ್ಸ್ನಲಿ ಫೀಲ್ ಆಗಿದೆ.
ನಮಗೆ ಗೊತ್ತಾಗಿದೆ ಪರ್ಸ್ನಲಿ.
ಇಲ್ಲಿ ನಮಗೆ ಒಳ್ಳೆ ರಿಸಲ್ಟ್ ಗೊತ್ತಿರೋದ್ರಿಂದ ನಾನು ಮತ್ತೆ ಮತ್ತೆ ಎಲ್ಲರಿಗೂ ಹೇಳ್ತಾ ಇದ್ದೀನಿ.
ನಮಗೆ
ಇಲ್ಲಿ ಅದು ಹೆಂಗೋ ಇದಂದರೆ ಫಸ್ಟ್ ಸ್ಟಾರ್ಟಿಂಗಲ್ಲಿ ಒಂದು ಮೂರು ತಿಂಗಳು ಲೇಟ್ ಆಯ್ತು ನಮಗೆ ಬರಲಿಕ್ಕೆ. ಬರಲಿ ಇಲ್ಲಿ ಬರಲಿಕ್ಕೇ ತೊಂದರೆ ಆಗುತ್ತೆ, ಅಂದರೆ ಅಡೆತಡೆ ಆಗುತ್ತೆ.
ಹಾಂ
ಸ್ವಲ್ಪ ಆಗತ್ತೆ.
ಫಸ್ಟು ತುಂಬ ಅಡೆತಡೆ ಆಗುತ್ತೆ, ಅಷ್ಟು ಸುಲಭವಾಗಿ ಬರೋಕ್ಕಾಗಲ್ಲ. ಒಂದು ಸಲ ಬಂದು ಮನ್ಸು ಮಾಡೋದು ಅದು ದೊಡ್ಡ ವಿಷಯನೇ.
ಹ್ಞೂ
ಯಾವುದೇ ಆಗಲಿ ಒಂದು ಕಾರ್ಯ ಮಾಡಬೇಕು ಅಂದ್ರೂ ಅದು ದೇವರ ಅನುಗ್ರಹನೇ ಇರಬೇಕು ಅಂತ ನನ್ನ ಒಂದು ಇದು ಇದಂದರೆ ಸ್ವಂತ ಇದು ಅನುಭವ. ತುಂಬ ಪವರ್ಫುಲ್ ಇದೆ ಇದು.
ಉಮಾ
ಹೋಮದ್ದು ಅಷ್ಟೇ, ಲಾಸ್ಟಿಗೆ ಎಲ್ಲ ನಮ್ಮದು ಕಾರ್ಯ ಎಲ್ಲ ಇಪ್ಪತ್ತೊಂದು ವಾರ ಆದಮೇಲೆ ಹೋಮ ಎಲ್ಲ ಮಾಡಬೇಕು ಅಂತ ಹೇಳಿದರು ಭಟ್ರು.
ನಾವು ಇಪ್ಪತ್ತೊಂದು ವಾರ ಮಾಡಿದ್ವಿ,
ಹಾಗಾಗಿ ಇವತ್ತು ಇದು ಒಂದು ಹೋಮ ಇತ್ತು, ಅದರಲ್ಲೂ ಇಪ್ಪತ್ತೊಂದು ವಾರ ಆದಮೇಲೆ ಈ ಡೇಟಿಗೆ ಸಿಕ್ಕಿದೆ ನಮ್ಮದು.
ಸಿಕ್ತು. ಒಂದು ತಿಂಗಳಾದಮೇಲೆ ನಮ್ದು ಮುಗಿದ್ಮೇಲೆ ಇಪ್ಪತ್ತೊಂದು ವಾರ ಆದಮೇಲೆ ಒಂದು ತಿಂಗಳಾದ್ಮೇಲೆ ಈ ಡೇಟಿಗೆ ಸಿಕ್ತು, ಟ್ವೆಂಟಿಯತ್ April twenty Second.
okay.
ಇವತ್ತು ಹೋಮ ಚೆನ್ನಾಗಾಯಿತು, ತುಂಬ ಖುಷಿ ಆಯಿತು.
ಖುಷಿ
ಏನಂದರೆ ನಾವು ಮಾ ನಮಗೆ ಗೊತ್ತಿದ್ದು ಗೊತ್ತಿಲ್ಲದೆ ನಾವು ಮಾಡಿ ಇದನ್ನು ಮಾಡದಿರ್ತಕ್ಕಂಥ ಹಿಂದಿನ ಪಾಪ ಅದು ಇದೆಲ್ಲ ಇರುತ್ತಲ್ಲ, ಅದಕ್ಕೋಸ್ಕರನೇ ನಾವು ಇಲ್ಲೆಲ್ಲ ಈ
ಕರ್ಮ.
ಫಸ್ಟ್
ಜನ್ಮದಲ್ಲಿ ಕಷ್ಟಪಡ್ತಾ ಇರೋದು. ಅದು ನಮಗೆ ಗೊತ್ತಿರಲ್ಲ ಯಾವುದು ಯಾವುದು ಕಾರ್ಯಕ್ಕಾಗಿದೆ ಅಂತೇಳಿ. ಒಂದೊಂದು ವಿಷಯ ಏನಂದರೆ ಗೊತ್ತಿದ್ದು ಗೊತ್ತಿಲ್ಲದೇ ಆಗಿಬಿಟ್ಟಿರುತ್ತೆ, ಅದು ನಮ್ಮ ಕೈಯಿಂದ ಆಗಿರುತ್ತೆ, ಹೆಂಗಂತನೂ ನಮಗೂ ಗೊತ್ತಿರಲ್ಲ. ಆಮೇಲೆ ಆದಮೇಲೆ ಗೊತ್ತಾಗುತ್ತೆ ಇದು ಮಾಡಬಾರ್ದಾಗಿತ್ತು ಅಂತ. ಅದೆಲ್ಲ ಇಲ್ಲಿ ಇವ್ರ ಹತ್ರ ಮಾತಾಡಿದಾಗ ಅವರೇ ಹೇಳಿದ್ದು, ಇದು ಏನಿಲ್ಲ, ಹಿಂದಿಂದು ನಿಮ್ಮದು ಕರ್ಮದ ಫಲ ಅದು, ಅದಕ್ಕೆ ಒಂದು ಕಾಯಿ ಕಟ್ಟಿ.
ಕರ್ಮದ ಫಲ ಸಂಕಲ್ಪ ಮಾಡಿ
ಕಾಯಿ ಏನಂದರೆ ನಮ್ಮದು ಹಿಂದಿನ ಗೊತ್ತಿದ್ದು ಗೊತ್ತಿಲ್ಲದೇನೋ ಇರ್ ಇದು ಮಾಡಿದ ಪಾಪನ ನಾವು ಇಪ್ಪತ್ತೊಂದು ವಾರ ದೇವರಿಗೆ ಹೋಮಕುಂಡಕ್ಕೆ ಮತ್ತು ಕಾಯಿ ಹಿಡ್ಕೊಂಡು ರಾಯರಿಗೆ ಬೃಂದಾವನ ಸುತ್ತಬಿಟ್ಟು ಅದನ್ನು ಇಪ್ಪತ್ತೊಂದು ವಾರ ನಾವು ಸಂಕಲ್ಪ ಮಾಡಿ ಬಂದು ಭಕ್ತಿಯಿಂದ ಬೇಡಿಕೊಂಡು ಆಮೇಲೆ ಅದನ್ನು ಆ ಕಾಯಿನ ಇದು ಈ ಇದು ಇದರಲ್ಲಿ ಹೋಮಕುಂಡದಲ್ಲಿ ಹಾಕಿ ನಮ್ಮ ಪಾಪನ ಅದು ಇದು ಮಾಡ್ದಂಗೆ, ಭಸ್ಮ ಮಾಡ್ದಂಗೆ ಎಲ್ಲ ಪಾಪ ಕಳೆಯೋ ಥರ ಅದು ಒಂಬತ್ತು ತಿಂಗಳಲ್ಲಿ ಒಳಗೆ ಮಾಡಬೇಕು ಅಂತ ಭಟ್ರು ಹೇಳಿದರು.
ಕಟ್ಟಬೇಕು.
ಅದೇ ಥರ ನಮ್ಮದು ಒಂದು ಏಳು ತಿಂಗಳಲ್ಲಿ ನಮ್ಮದು ಎಲ್ಲ ಇದು ಯಾವುದೇ ಒಂದು ಅಡೆತಡೆ ಇಲ್ಲದೇ ಒಂದು ಆಯಿತು.
ಆಯಿತು, ಅಡೆತಡೆ ಇಲ್ದೇ ನಮ್ಮದು ಚೆನ್ನಾಗಾಯ್ತೆಲ್ಲ.
ಅವರು ಹೇಳಿದರು ಒಂಬತ್ತು ತಿಂಗಳೊಳಗೆ ನೀವು ಆ ಆ ಸಂಕಲ್ಪನ ಮುಗಿಸ್ಬೇಕು ಅಂತ ಹೇಳಿದರು. ಅದೇ ರೀತಿ ಆಗಿದೆ. ಅವ್ರದ್ದು ಯಾವುದೇ ರಾಯರಿದ್ದಾರೆ, ನಂಬಬೇಕು, ನಂಬಿಕೆ ಇರಬೇಕಷ್ಟೆ.
ರಾಯರಿದ್ದಾರೆ. ನಂಬಿ, ನಿಮ್ಗೆ ಏನೇ ಕಷ್ಟ ಏನೇ ತೊಂದರೆಗಳಿದ್ರು ಇಲ್ಲಿ ಬನ್ನಿ, ಇಲ್ಲಿ ಇಲ್ಲಿ ಬಂದು ಕಾಯಿ ಕಟ್ಟಿ.
ಫಸ್ಟ್ ನಂಬಿಕೆ.
ನಿಜವಾಗ್ಲೂ ತುಂಬ ಒಳ್ಳೆ ಇದಿದೆ, ಪ್ರತಿಫಲ ಇದೆ ಇಲ್ಲಿ. ರಾಯರಿದ್ದಾರೆ ಅಷ್ಟೇ ನಾನು ಹೇಳೋದು. ತುಂಬ ಇದಿದೆ ನಮಗೆ, ನಮ್ಮ ಪವರ್ಫುಲ್ ಇದೆ.
ಫುಲ್ ಪವರ್ಫುಲ್ ಇದೆ.
ಹ್ಞೂ.